ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ತಮ್ಮ ಊರು?
ನಮ್ದು ನಂಜನಗೂಡು ತಾಲೂಕು ಹುಲ್ಲಳ್ಳಿ ಹೋಬಳಿ ಜಾಲಹಳ್ಳಿ ಅಂತ ಊರು.
ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಮಿಂಚ್ತಾ ಇದ್ದೀರಾ, ಹೆಸರು ನಿಮ್ಮ ತುಂಬಾ ಎಲ್ಲಿ ಕೇಳಿದ್ರು ನಿಮ್ಮ ಹೆಸರು ಜಾಸ್ತಿ ಬರ್ತಾ ಇದೆ. ಕಾಮಿಡಿಲಿ ತುಂಬಾ ಚೆನ್ನಾಗಿ ಬರ್ತಾ ಇದೆ.
ಹಾಂ ಸರ್, ಇಲ್ಲ ಸರ್, ಸುಮಾರಾಗಿ ಏನೋ ಹೆಸರು ಮಾಡ್ತಿದ್ದೀವಿ ಇವಾಗ, ಇನ್ನು ಅಷ್ಟ್ರ ಮಟ್ಟಕ್ಕೆ ಬೆಳೆದಿಲ್ಲ, ನೋಡೋಣ.
ಮತ್ತೆ ಇದರಲ್ಲಿ ಜಿ ನ್ಯೂಸ್ ಅಲ್ಲಿ ಏನಾರ ಕಾಮಿಡಿ
ಆಡಿಷನ್ ಕೊಟ್ಟಿದ್ದೀವಿ ಕಾಮಿಡಿ ಕಿಲಾಡಿಗಳಿಗೆ. ಕಾಲ್
ನಿಮ್ಮ ತಂಡದಲ್ಲಿ ಎಷ್ಟು ಜನ ಇದ್ದೀರಾ ಸರ್?
ನಮ್ಮ ತಂಡದಲ್ಲಿ ಒಂದು ಎಂಟರಿಂದ ಒಂಬತ್ತು ಜನ ಇದ್ದೀವಿ.
ಇವತ್ತು ಇಲ್ಲಿ ಬಂದಿರೋದು ನಮ್ಮ ಬನ್ನೂರಿಗೆ
ಇವತ್ತು ಒಂದು ಎರಡು ಮೂರು ಒಂದು ಒಂದು ಐದು ಜನ ಬಂದಿದ್ದೀವಿ.
ಐದು ಜನ ಇಲ್ಲ, ಐದು ಜನ ಇದ್ದೀರಾ?
ಇಲ್ಲ, ಐದು ಜನ ಇದ್ದೀವಿ.
ಹೌದಾ? ನೀವು ನಿಮ್ ನಿಮ್ ಪಾತ್ರ ಸರ್ ಹೇಳಿ ಸರ್.
ಇಲ್ಲ, ಹೆಂಡತಿ ಪಾತ್ರ ಕುಳ್ಮುಂಡ ಅಂತ.
ಹೌದಾ? ನಿಮ್ದು ಸೀರಿಯಲ್ ಅಲ್ಲ, ನಿಮ್ದು I D ಇದ ಹೆಸರು ಹೇಳಿ.
ಯಾವ? ಪ್ರಸಾದ್ ಜಾಕಿ ಅಂತ.
ಮನು ಮನೋಜ್
ಪ್ರಸಾದ್ ಜೆ ಕೆ ಹಾ ಹಾ
ಜಾಕಿ, ಅವನು ಮನೋಜ್ ಜಾಕಿ ಅಂತ. ಮನೋಜ್.
ನಂದು ಪ್ರಸಾದ್ ಜಾಕಿ, ಅವನು ಮನೋಜ್ ಜಾಕಿ.
ನೀವು ಅಷ್ಟೇ, ನಿಮ್ದು?
ನಂದು ಸ್ಟೈಲಿಶ್ ಕೆ ಮನು ಅಂತ.
ಹೌದಾ? ನಿಮ್ದು ಸರ್?
My name is Suni ಅಂತ. ಅಲ್ಲೊಬ್ರು ಅಲ್ಲೊಬ್ರು
ಎಲ್ಲ ನಮ್ಮ ಬನ್ನೂರ್ಗೆ ಬನ್ನಿ ಸರ್, ಮುಂದಕ್ಕೆ ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್. ಹೇಳಿ ಸರ್, ನಿಮ್ದು ಪಾತ್ರ?
ಕಿಶೋರ್ ಕಿ ಕಿಶೋರ್ ಕೆ ಮಾಧವ ಅಂತ ನಂದು.
ಮತ್ತೆ ಫಾಲೋವರ್ಸು ಎಷ್ಟು ಜನ ಇದ್ದೀರಾ ಸರ್?
ಈಗ ಸದ್ಯಕ್ಕೆ ಇಪ್ಪತ್ತೆಂಟಿದ್ದಾರೆ, ಇಪ್ಪತ್ತೆಂಟಕ್ಕೆ.
ಇಪ್ಪತ್ತೆಂಟು ಸಾವಿರ.
ಹಾ,
ಆಗ್ಲಿ, ಹಾಗೆ ಹಾಗೆ ಆಗ್ತೀರಾ.
thank
ನಮ್ಮ ಮೈಸೂರು ಜಿಲ್ಲೆಗೆ ಒಂದು ಹೆಸರು ತಗೊಬನ್ನಿ, ಮುಂದೆ ನೋಡೋಣ. ಕಾಮಿಡಿಗೆ ಕಿಲಾಡಿಗೆ ತುಂಬಾ ಆಯ್ಕೆ ಆಗಿದ್ದೀರಾ. ಗಿಲ್ಲಿ ಮಿಂಚಿದ್ರೆ ನೋಡಿ, ಅದೇ ತರದಲ್ಲಿ ಹೋಗ್ಬೇಕು ನೀವು.
ನಿಮ್ಮ ಆಶೀರ್ವಾದ ನೋಡೋಣ, ಜನರ ಪ್ರೀತಿ ಪ್ರೋತ್ಸಾಹ ನೋಡೋಣ, ಎಲ್ಲಿ ಮಾಡಿ ತಗೋದೇ ಗೊತ್ತಿಲ್ಲ.
ಗಿಲ್ಲಿ ನಟ ಮಾಡಿದಾರಲ್ಲ, ಹಾ, ಯಾಕಂದ್ರೆ ಮಂಡ್ಯ ಜಿಲ್ಲೆಗೆ ಅವ್ರ ಹೆಸರು ತಗೊಂಡಿದ್ದೀರಾ, ಮೈಸೂರು ಜಿಲ್ಲೆಗೆ ನೀವು ಆಗ್ಬೇಕು.
ಹೌದು.
ನಮ್ಗೇನೋ ನಂಬಿಕೆ ಇದೆ ಸರ್, ಗಿಲ್ಲಿ ನಟ ಹೆಂಗ್ ಹೋಗಿದ್ರೆ ಹಂಗೆ ಹೋಯ್ತೀರಿ ನೀವು.
Thank you, thank you, thank you sir, thank you so much.
ನಮ್ಮ ಬನ್ನೂರ್ಗೆ ಬಂದಿರೋದು ತುಂಬಾ ಖುಷಿ ಆಗ್ತಾ ಇದೆ sir.
Thank you, thank you,
thank you, thank you sir, thank you.
ನಿಮ್ಮ ಚಾನಲ್ಗೂ ಒಳ್ಳೇದಾಗ್ಲಿ.
Thank you sir.
ನೀವು ಇನ್ನಷ್ಟು ಬೆಳೀರಿ, ಜಿಲ್ಲಾ ಮಟ್ಟದಲ್ಲಿ ಬೆಳೀರಿ ನೀವು.
thank you, thank you.
Okay sir, thank you sir, ಧನ್ಯವಾದಗಳು ಸರ್.